ಲೇ ಏಳ್ಲೇ, ಟೈಮ್ ಆಗೈತಿ, ಗಂಡ್ ನೋಡಕ್ ಬರಾಕತ್ತಾರ. ನಂಗೇನಾರ ಗಂಡ್ ನೋಡಕ್ ಬರ್ಬೇಕು, ಹೀರೋಯಿನ್ ರೆಡಕ್ಕಿದ್ದೆ.
ಏ ಹೀರೋಯಿನ್ ಮಕ್ಕದಕ್ಕೆ, ನಿಮ್ಮಪ್ಪ ಎಲ್ಲಿ ಹೋದ್ ನೋಡ, ಅವಲಕ್ಕಿ ತೊಗೊಂಬ ಅಂತ ಹೇಳಿ. ಅಲ್ಲೇ ಫ್ಯಾಕ್ಟ್ರಿ ಒಳಗ ಅವಲಕ್ಕಿ ರೆಡಿ ಮಾಡ್ಕೊಂಡ್ ಬರಕ್ ಹೋದ್ ನಾನು ನೋಡು.
ಲೇ ಲೇ ಲೇ, ನಿಮ್ ಮೌನ ಆ ಕಿರಾಣಿ ಅಂಗಡಿ ಅವನ ನಮ್ಮ ಮಾವನ್ ತಿಳ್ಕೊಂಡೇನ? ಎಲ್ಲಾರ್ಗಿ ಕೊಟ್ಟ ಮ್ಯಾಗ ನಮ್ ಕೊಡ್ಬೇಕವ.
ಅಪ್ಪ, ಏನ್ ಕೊಟ್ಟ ನಿಂಗವ?
ಬೇ, ಏನೇನ್ರ ತಿಳ್ಕೊಂತಿರಲ್ಲ, ನಾ ಹೇಳಕತ್ತಿದ್ದು ಕಿರಾಣಿ ಸಾಮಾನ್ ಕೊಟ್ಟ ಅಂತ ಅಂದೆ.
ಇಲ್ಲ ಐತ್ ಬರ್ರಿ.
ಅಕ್ಕ ನಿನ್ ಗಂಡ ಹೆಂಗಿರಬೇಕು?
ಅಕ್ಕ ನಿನ್ ಗಂಡ ಹೆಂಗಿರ್ಬೇಕು?
ಏ ಅಕ್ಕ ನಿನ್ ಗಂಡ ಬಡ ಬರ್ತಾನ.
ಅಕ್ಕ ಬಂದ್ರ ಬಂದ್ರ. ಅಕ್ಕ, ಏನ್ ಸಖತ್ ಅದಾರ ಹುಡುಗರ.
ಹಾ ಬರ್ರಿ, ನೀರ್ ತಗೋರಿ.
ಹಾ, ಬರ್ರಿ ಬರ್ರಿ.
ತಗೋರಿ.
ಒಳಗ್ ಬರ್ರಿ, ಒಳಗ್ ಬರ್ರಿ.
ನೀವ್ ಒಳಗ್ ಬರ್ರಿ.
ಬಾರ್ಪ ಬಸಣ್ಣ, ಅಂತೂ ಇಂತೂ ಇವತ್ತರ ಟೈಮ್ ಸಿಗುತ್ತಲ್ಪ ನಿನಗ. ಕಾಲ್ ಇವತ್ತು ಕೊಡು ಬಂತ ಬಿಗಲ್ ಕರ್ಕೊಂಡ್ ಬರಾಕ.
ಏನ್ ಬಿಡ್ರಿಪ್ಪ, ಹಗಲಿ 12 ತಾಸುನು 24 ಮಂದಿ ಉಸಾಬ್ರಿ ಮಾಡುದ ಆಕೇತಿ. ಇವತ್ತ ನಿಮ್ ಸಂಬಂಧ ಟೈಮ್ ತಗೊಂಡ್ ಬಂದೀನಿ.
ದೊಡ್ಡ ಉಪಕಾರ ಮಾಡಿದಿ ಬಿಡಪ್ಪ ಬಸಣ್ಣ ಇವತ್ ನೀನು. ಹಾ.
ಅಕ್ಕಾರ ಒಳಗ್ ಬರ್ರಿ. ಬಸವಣ್ಣರ ಆರಾಮದಿರಿ?
ಹ್ಞೂರಿಪ್ಪ ಅಕ್ಕಾರ, ಎಲ್ಲಾ ದೇವ್ರ ಆಶೀರ್ವಾದ ನೋಡ್ರಿ.
ರೀ ರೀ, ಬಸವಣ್ಣಾರ ಇಬ್ರು ಹುಡುಗರು ಬಂದಾರ, ಯಾವ ಹುಡುಗ ಅಂತ ಗೊತ್ತಾಗ್ಲಿಲ್ಲ, ಪರಿಚಯನ ಮಾಡ್ತಿಲ್ಲಲ್ಲ ಅವ್ರು.
ಹೌದ್ ನೋಡ, ನಂಗೂ ಗೊತ್ತಾಗ್ಲಿಲ್ಲ. ಕೇಳ್ತನ್ ತಡಿಪ ಮರ.
ಹಾ, ಏನಾತ್ರಿ?
ಅಲ್ಲೋ ಬಸಣ್ಣ, ಎಲ್ಲಾ ವ್ಯವಹಾರ ಮಾಡ್ತಿ, ಇಷ್ಟೆಲ್ಲಾ ಮಂದಿವೆಲ್ಲ ಬಗೆಹರಿಸ್ಕೊಂತ ಇದ್ದಿ, ನಮ್ಮ ಊರ್ ತುಂಬಾ ಅಡ್ಡಾಡ್ತಿದ್ದಿ, ಆ ಬೀಗರ್ನ ಪರಿಚಯ ಮಾಡ್ತಿರಲ್ಲೋ ಬಸಣ್ಣ ನೀ ನಮ್ಗ.
ನೋಡ್ರಿ, ಈ ಫೋನ್ ಕಿರಿಕಿರಿ ಬಾಳ ಆಗೈತಿ, ಮೊದ್ಲ ಸೈಲೆಂಟ್ ಮಾಡಿ ಹಾಕ್ತೇನಂತೆ.
ಹಾಕ್ರಿಪ್ಪ.
ಹಾ, ಇವ್ರು ಹುಡುಗನ್ ತಂದೆ ರೀ, ಸಂದೇಶಿ.
ಸರಿ, ನಮಸ್ಕಾರ.
ಇವ್ರು ಅವ್ರ ಮಗ ರೀ, ಇವನ ರೀ ಹುಡುಗ ಕಲ್ಲೇಶಿ ರೀ.
ನಮಸ್ಕಾರ.
ಅವರು ದೊಡ್ಡಪ್ಪನ ಮಗ ರೀ, ಅವ್ರ ಹೆಸರು ಮೌಲೇಶಿ ರೀ. ಮತ್ತ ಒಳಗ್ ಹೋದವ್ರು ಹುಡುಗನ್ ತಾಯಿ ರೀ.
ನಮಸ್ಕಾರ.
ಅಣ್ಣಾರ, ಪಟ್ ಅಂತ ಹುಡುಗಿನ್ ಕರೆದ್ ಬಿಡ್ರಲ್ಲ.
ಏಕ್ನ ಹೋಗಿ ಕುರ್ಚಿ ತಂದು ಹಾಕಿ ಮಗಳ ಕರ್ಕೊಂಡ್ ಬರೋದು.
ಹೂ ಚೆಂಡು ಹುಡುಗಿ ಹಾಟಿಗೆ ನುಗ್ಗಿ ಕಥಕಳಿ ಆಡಿದಳು.
ಅಪ್ಪ, ತಲಿ ನೋಡಿದ್ರ ದೆವ್ವ ಇದ್ದಂಗ ಐತಿ, ಇದ್ರೊಳಗೆ ಎಲ್ಲಿ ಹೂ ಮುಡಿಸ್ಲಿ, ಹಂಗ ಕೈಯಾಗ ಕೊಟ್ಬಿಡ್ತೇನೆ ತಗೋರಪ್ಪ.
ನಿನ್ನ ಹೆಸರೇನಮ್ಮ?
ಶಾಂತಾರಿ.
ಹೌದಾ? ಎಷ್ಟ್ ಮಂದಿ ಅಕ್ಕ ತಂಗಿರು?
ಮೂರ್ ಮಂದಿ ಇದ್ದೇವ್ರಿ ನಾವು.
ಎಷ್ಟ್ ಮಂದಿ ಅಂತಂಬ್ರು?
ಯಾರು ಇಲ್ಲ ರೀ.
ಅಂದಾಗ ನೀ ಏನ್ರ ಕೇಳೋದಿದ್ರ ಕೇಳಪ್ಪ.
ನಮ್ಮ ಅಪ್ಪ ಹೆಂಗ್ ಹೇಳ್ತಾರಲ್ಲ ಹಂಗರಿ.
ಹಂಗೆವ, ನಿಮ್ಮ ಅಪ್ಪರ ಹೆಸರೇನವ?
ಆನಂದ್ ರೀ.
ನಿಮ್ಮ ಅವ್ವ ಹೆಸರೇನವ?
ಅನ್ನಪೂರ್ಣ.
ಅಡಿಗೆ ಗಿಡ್ಗಿ ಮಾಡಕ್ ಬರ್ತೈತಿಲ್ಲವ?
ಅಡಿಗೆ ಮಾಡಕ್ ಬರ್ತೈತ್ರಿ, ಆದ್ರ ಗಿಡ್ಗಿ ಮಾಡಕ್ ಬರಂಗಿಲ್ಲ.
ಮಸ್ತ್ ನಕಲಿ ಮಾಡ್ತಿ ನೋಡುವ. ಡ್ರಾಮಾ ಜೂನಿಯರ್ ಸೀಸನ್ 5 ಕಂಟೆಸ್ಟೆಂಟ್ ಆಗಿ ಮಸ್ತ್ ನಕಲಿ ಮಾಡ್ತಿ.
A few minutes later.
ಬಾಳೆಹಣ್ಣು ಕೊಡಲ್ಲ ಎಲ್ಲರಿಗೂ.
A few minutes later.
ಮತ್ತೇನಪ್ಪ, ನಿಮಗ ಹುಡುಗಿ ಇಷ್ಟ ಆದ್ರನ?
ನಮ್ಮ ಅಪ್ಪ ಹೋಗಿ ಇಷ್ಟ ಆದ್ರೆ ನಂಗೂ ಇಷ್ಟ ಆದಂಗರಿ.
ಈಗ ನೋಡ್ಕೊಂಬಿಡಪ್ಪ, ಆಮೇಲೆ ಮುಖ ಹಿಂಗೈತಿ, ಮೂಗ್ ಸೊಟ್ಟ ಐತಿ, ಕಣ್ ಹಿಂಗದಾವ ಅಂತಂದ ನೋಡ ಹೇಳಾಕ್ ಹೋಗ್ಬೇಡ. ನನಗಂಕ್ರ ಹುಡ್ಗಿ ಒಪ್ಗೆ ಅದಾಳ. ಈಗ ಕೇಳ್ಕೊಂಬಿಡ್ರಿ ನಿಮ್ಮ ಮಗಗ, ನನಗಂಕ್ರ ಒಪ್ಗೆ ಐತಿ. ಈಗ ನಿಮ್ಮ ಮಗಗ್ ಕೇಳಿ ಏನಂತ ಹೇಳ್ರಿ.
ಹಾ ಆಯ್ತು, ನಮಗೂ ಇಷ್ಟ ಆಯ್ತು.
ಅಂದಂಗ ಬಸಣ್ಣ, ಹುಡುಗ ಏನ್ ಮಾಡ್ತಾನಂತ ಸ್ವಲ್ಪ ಹೇಳಿಲ್ಲ ಲೋಪ, ನೀವು ಮರ್ತ ಬಿಟ್ಟೆನ.
ಅಗ್ರಿಕಲ್ಚರ್ ಮಾಡ್ತಾನ್ರಿ.
ಹಾ, ಏನಂದ್ರಿ?
ಅಗ್ರಿಕಲ್ಚರ್.
ಏನಂದ್ರೆ ಅಂಕಲ್ ನೀವ?
ಅದಾವ ಹೊಲ ಮನಿ ಕೆಲ್ಸ.
ಹೆಚ್ಚೆ ನಾನ ಡಿಗ್ರಿ ಗೋಲ್ಡ್ ಮೆಡಲಿಸ್ಟ್. ನಾನ ಇಷ್ಟೆಲ್ಲ ಓದಿ ಈ ಶಕಣಿ ಬಳೆಯವನ್ನ ಆ ಮಣ್ಣಾಗ ಕುಂತ್ ಕೆಲ್ಸ ಮಾಡೋದ್ ಮದ್ವೆ ಆಗ್ಬೇಕ? ಥು, ಇಷ್ಟು ಇಂಥವ್ರ ಮದ್ವೆ ಆಗಕ್ಕ ನಾನು ಇಷ್ಟೆಲ್ಲ ಕಲಿಬೇಕಿತ್ತ?
ಅಲ್ಲೋ ಬಸಣ್ಣ, ನಾನ್ ನಿನ್ಗ ಎಂತ ವರ ತಗೊಂಡ್ ಬಾ ಅಂತ ಹೇಳಿದ್ದೆ? ಹಾ, ದೊಡ್ಡ ವರ ತಗೊಂಡು ದೊಡ್ಡ ಮನ್ತನದ್ದು ಚಲೋ ಕಲತ್ ಇದ್ದಂತ ವರ ತಗೊಂಡ್ ಬಾ ಅಂತ ನಾನ್ ನಿನ್ಗ ಅಂದಿದ್ದೆ. ಇದೆಂತ ತಂದಿಯೋ? ಹೋಗಿ ಹೋಗಿ ರೈತರಂತ ಕೆಲಸ ಮಾಡ್ತಾರಂತ ಹೊಲ ಮನಿ ಕೆಲಸ ಏನು ಮಾರ? ನಾನು ಹಿಂದ ಇದ್ದ ವರ ಹೇಳಿದ್ನ ನಿನಗ.
ನೋಡಾಕ ಇಷ್ಟ ನೀಟ್ ಡ್ರೆಸ್ ಮಾಡ್ಕೊಂಡಾನ, ಹೊಲ ಮನೆ ಕೆಲಸ ಮಾಡ್ತಾನ. Is not my level. I am gold medalist. After you are a farmer. Sorry, sorry.
ರೀ ರೀ, ಗಂಡ್ ಮಕ್ಕಳಿಗೆ ಹೆಸರು ಹೋಗ್ಬಾರ್ದ್ರಿ.
ನಿಂದೇನೀಗ?
ನಿಮ್ ತಂದೆ ಮಗಳದು ಬರೇ ಇದ ಆತ್ ನೋಡು. ಹೆಚ್ಚಿಗೆ ಹೋಲ್ಸ್ಬಾರ್ದು, ಮುದ್ದು ಮಾಡ್ಬಾರ್ದು, ಕೇಳಂಗಿಲ್ಲ ನೀವು.
ಅಪ್ಪ, ಅವ್ವ, ನಾ ನಿಮ್ಗೊಂದು ಮಾತು ಹೇಳಿ.
ಹ್ಮ್, ಹೇಳುವ, ನಿಂದೇನೀಗ?
ಹುಡುಗ ನೋಡಕ ಸಂಬಾಯ್ತದಾನ, ಯಾವ ಚಟಾನು ಇರಂಗ್ ಕಾಣಕತ್ತಿಲ್ಲ ಅವನೊಳಗ. ಒಳ್ಳೆ ಸಂಸ್ಕೃತಿ ಮನೆತನದಿಂದ ಬಂದವ್ರು ಅದಾರ. ಹೆಂಗೂ ಬಸ್ಸು ಬಸ್ಸು ದೊಡ್ಡಪ್ಪ ಕರ್ಕೊಂಡು ಬಂದಿರ್ತಾರ ಅಂದ್ ಒಳ್ಳೆ ಮನೆತನದಿಂದನ ಬಂದಿರ್ತಾರೆ. ನಿಮ್ಮಿಬ್ರಿಗೂ ಒಪ್ಪಿಗೆ ಇದ್ರೆ ಆ ಹುಡುಗನ್ ನಾನು ಮದ್ವೆ ಆಗ್ತೀನಿ.
ಏ, ನಿಂಗೇನ್ ತಲಿ ಕೆಟ್ಟೈತನ? ಇಲ್ಲ ಅವ್ನ್ ಮಕ ನೋಡ್ ಮಳ್ಳಾಗಿಯೋ ಏನ್ ಅವ್ನ್ ಲವರ ಅಂತ ಓಡ್ ಹೊಕ್ಕಿಯೋ ನೀನ್? ಟ್ಯಾಕ್ಟ್ರಿ ಮ್ಯಾಲ್ ಕುಂತ ಅವ ನಾ ಡ್ರೈವರ ಅಂತಾನ, ನೀ ಅವನ್ ಹಿಂದ ನಾ ನಿನ್ನ ಲವ್ವರ ಅನ್ಕೊಂತ ಹೊಕ್ಕಿಯೇನ?
Hello, excuse me. What did you say? After all farmer. Even I am also a gold medalist in agri and a master degree in agriculture. Do you know who is farmer? ನಮ್ ದೇಶದ ಬೆನ್ನೆಲುಬು ಅಂತಾರ ಅವ್ರಗ. What did you say? Level. ನಂದ 50 ಎಕರೆ ಹೊಲ ಐತಿ, ಮತ್ತ 200 ಜನ ನನ್ ಹೊಲ್ದಾಗ ಕೆಲ್ಸ ಮಾಡ್ತಾರ. ಈಗ 200 ಜನದ ಮನಿತನ ನಡ್ಸಾಕತ್ತೇವಂದ್ರ ಅದಕ್ಕ ಈ ವ್ಯವಸಾಯನ ಕಾರಣ.
ಅಲ್ರಿ ಯಜಮಾನ್ರ, ನೀವು ರೈತರನ್ನ ಇಷ್ಟ ಕೀಳ್ದಾಗ ನೋಡ್ತೀರಿ. ಅವ್ರು ಉತ್ತಿ ಬತ್ತಿ ಬೆಳಿಲ್ಲ ಅಂದ್ರೆ ನೀವ್ ಏನ್ ತಿಂತೀರಿ?
ಅವ್ರೇನ್ರಿ ಸಣ್ಣ ಹುಡುಗರ ಏನು ತಿಳಿಲಾರ್ದ ಮಾತಾಡ್ತಾವ. ನೀವು ತಿಳಿದವ್ರಾಗಿ ವ್ಯವಸಾಯದ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತೀರಿ ಅಲ್ರಿ. ನಿಮ್ಗೆ ರೈತರ ಅಂದ್ರೆ ಇಷ್ಟ ತಾತ್ಸಾರ.
ಆನಂದ್ ಅವ್ರ, ನೀವು ಬಾಳ ಆತರ ಪಟ್ಬಿಟ್ರಿ. ಈಗ ಟೊಮ್ಯಾಟೊ ಬೆಳೆದವ್ರು ಕೋಟ್ ಕೋಟಿ ರೂಪಾಯಿ ದುಡಿಯತಾರೆ. ರೈತ ಒಕ್ಲಿಲ್ಲ ಅಂದ್ರ ನೀವೇನ್ ಏಸಿ ರೂಮ್ದಾಗ ಕುಂತ್ ತಿಂತೀರಿ? ನಿಮಗ್ ಕೂಳ ಇದ್ರಂಗಿಲ್ಲ.
ಬಸಣ್ಣ ನೋಡ್ರಿಪ್ಪ, ದ್ರಾಕ್ಷಾಯಣಿ ಕೊಡ್ತೀರಂದ್ರ ನಾವ್ ತಗೊಳಕ್ ರೆಡಿ ಇದೀವಿ, ಅವ್ರಿಗೆ ಕೇಳ್ಬಿಡ್ರಿ.
ಪಪ್ಪ ಮಮ್ಮಿ, ನೀವಿಬ್ರು ಏನ್ ಒಪ್ಪಿಗೆ ಕೊಟ್ರ ಅವ್ರ ಹುಡುಗನ ದೊಡ್ಡಪ್ಪನ ಮಗ ಅದಾರಲ್ಲ, ಅವ್ರನ್ನ ನಾನ್ ಮದ್ವೆ ಆಗಕ್ ರೆಡಿ ಅದೇನಿ.
ಇವತ್ತ ಹೊಲಮನಿ ಕೆಲ್ಸ ಅಂತಂದ ನಮ್ ತಮ್ಮನ್ ರಿಜೆಕ್ಟ್ ಮಾಡಿದೀನಿ. ನಾಳೆ ಏನ್ರ ನಂದು ಕೆಲ್ಸ ಹೋತಂದ್ರ ನನ್ನೇನ್ ನೋಡಂಗಿಲ್ಲವಾ ನೀ, ಬ್ಯಾಡವಾ ನೀ ನನಗ.
ನಿಮಗ್ ಇವತ್ತೆಲ್ಲಾರ್ಗು ಒಂದ್ ಮಾತ್ ಹೇಳ್ತೇನ್ ಕೇಳ್ರಿ. ಯೋಧ ಇಲ್ದಿರೋ ಸೈನ್ಯ, ರೈತ ಇಲ್ದಿರೋ ದೇಶ ಯಾವತ್ತೂ ಉದ್ಧಾರ ಆಗಲ್ಲ. ಎಲ್ಲಿವರೆಗೂ ನೀವು ರೈತರಿಗೆ ಬೆಲೆ ಕೊಡಲ್ವೋ ಅಲ್ಲಿವರೆಗೂ ನಮ್ ದೇಶ ಉದ್ಧಾರ ಆಗಲ್ಲ.
ನೋಡ್ರಿ, ನೌಕರಿ ನೌಕರಿ ಅಂತೀವಿ. ಇವರೆಲ್ಲ ಡಾಕ್ಟ್ರು, ಇಂಜಿನಿಯರು, ಸಾಫ್ಟ್ವೇರು. ಸಾಫ್ಟ್ವೇರ್ ಅಂತೂ ಬಿದ್ದ ಹೋಗಿ. ಡಾಕ್ಟ್ರು ಏನ್ ಮಾಡತ್ತಾರ? ನಮ್ ದೇಶ ಕಲ್ತು ಬ್ಯಾರೆ ದೇಶದಾಗ ಹೋಗಿ ನೌಕರಿ ಮಾಡತ್ತಾರ. ಅದಕ್ಕೆ ಅವರು ನೌಕರಿಯಿಂದ ಕಿತ್ತು ನಮ್ ದೇಶದಾಗ ಬಂದ ಕೆಲಸ ಕೂಲಿ ಕೆಲಸ ಈ ರೀತಿ ಮಾಡಿದ್ರೆ ಹೆಂಗೆ? ನಮ್ ರೈತರ ಅದಕ್ಕೆ ಬೆಟರ್ ಇಲ್ರಿ. ನಿಮ್ ಒಪ್ಪಿಗೆ ಮ್ಯಾಗ ಇವಾಗ ಕೆಲಸ ಮಾಡ್ತೇನಂತ್ರಿ.
ಮಾಡ್ರಪ್ಪ.
ತಮ್ಮ ಬಾರ, ದ್ರಾಕ್ಷಾಣಿ ಬಾರವ. ನೀವಿಬ್ರು ಈಗ ಮೇಡ್ ಫಾರ್ ಈಚ್ ಅದರ್.
ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಕರ್ಕೊಂಡು.
ಹೆಜ್ಜೇನಿನ ಸವಿಗೂಡಿದು.